ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ, ಇವತ್ತು ಅಕ್ಕನ ಬರ್ತಡೇ ಇರೋದ್ರಿಂದ ಜಸ್ಟ್ ಸ್ವಲ್ಪ ಲೇಟಾಗಿ ವೀಡಿಯೋ ಬರ್ತಾಯಿದೆ. ವೀಡಿಯೋ ಮಾಡಿ ಇಟ್ಕೊಂಡೆ, ಬಟ್ ವೀಡಿಯೋ ಹಾಕೋದಕ್ಕೆ ಆಗಲಿಲ್ಲ. ಅಕ್ಕನ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತಂದ್ಬಿಟ್ಟು ಒಂದಿಷ್ಟು ತಯಾರಿ ಮಾಡಿಕೊಂಡು, ಏನಂದರೆ ಮನೆಯಲ್ಲೇ ಒಂದು ಊಟ ತಯಾರಿ, ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಬೆಳಗ್ಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು, ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಬರೋ ಅಷ್ಟರಲ್ಲಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತು. ಓಕೆ ಅಂತ ಅಂದ್ಬಿಟ್ಟು ಮಾಡೋಣ ಅಂದ್ಕೊಂಡ್ವಿ. ಮತ್ತು ಮಧ್ಯಾಹ್ನ ಸ್ನೇಹಿತರೆ ನೋಡ್ತಾ ಇರ್ಬೋದು, ಹೋಳಿಗೆ ಮಾಡ್ಬೇಕಂತಂದು ರೆಡಿ ಮಾಡ್ಕೊತಾ ಇದ್ದೀವಿ. ಹೋಳ್ಗೆ ಇವತ್ತು ಅಕ್ಕ ಸ್ಪೆಷಲ್ಲು ಬರ್ತಡೇಗೆ ಹೋಳಿಗೆ ಮಾಡೋಣ ಅಂತಂದ್ಬಿಟ್ಟು, ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ಸೀಕರಣೆ ಹೋಳಿಗೆ ಮಾಡಿದ್ರಾಯ್ತು ಅಂತ ಮೈದಾ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಈ ಕಡೆ ಬಂದು ಟೀ ಕುದೀತಾ ಇದೆ, ಇನ್ನು ಹಾಲು ಹಾಕಿಲ್ಲ, ಹಾಲು ಹಾಕಬೇಕು. ಈ ಕಡೆ ನೀರು ಇಟ್ಟಿದ್ದೀನಿ, ಹೋಳಿಗೆ ಬೇಳೆ ಹಾಕ್ಬೇಕಂತ ಅಂದ್ಬಿಟ್ಟು. ಏನಿಲ್ಲ, ಮನೆ ಮುಂದಲ್ಲಿ ಕ್ಲೀನ್ ಮಾಡೋಕ್ಕಂತ ಬಂದರೆ ಅವ್ರಿಗೆ ಟೀ ಬೇಕು ಅಂತ ಟೀ ಮಾಡ್ತಾಯಿದ್ದೀವಿ ಅಷ್ಟೇ, ನಮಗೇನಲ್ಲ. ಇನ್ನು ಹಾಲು ಹಾಕಬೇಕು. ಯಾವಾಗಲೂ ಮೈದಾ ಹಿಟ್ಟು ಅಂದರೆ ಹೋಳಿಗೆ ಮಾಡಬೇಕಾದ್ರೆ ಮೈದಾ ಹಿಟ್ಟು ಯಾವಾಗಲೂ ಅರಿಶಿನ ಹಾಕ್ತಾ ಇರಲಿಲ್ಲ. ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಹಾಕೋಣ ಅಂತಂದ್ಬಿಟ್ಟು ಕಲರ್ಫುಲ್ ಆಗಲಿ ಹೋಳಿಗೆ ಅಂತ ಅರಿಶಿನ ಹಾಕಿ ಮಾಡ್ತಾಯಿದ್ದೀವಿ. ಸ್ವಲ್ಪ ಎಣ್ಣೆ, ನೋಡ್ತಾ ಇರ್ಬೋದು, ಹಿಟ್ಟು ರೆಡಿ ಆಯಿತು. ಕಲರ್ ಬಂದಿಲ್ಲ ಅನ್ಕೋಬೋದು, ಬಟ್ ಬೇಯಿಸಿದ ನಂತರ ಎಷ್ಟು ಕಲರ್ ಬರುತ್ತೆ ಗೊತ್ತಾ ಹೋಳಿಗೆ. ಇಲ್ಲಿ ಟೀ ಕೊಡ್ತಾಯಿದ್ದಾರೆ ಅತ್ತೆ ಹೇಳಿದ್ನಲ್ವ, ಮನೆ ಮುಂದೆ ಕ್ಲೀನ್ ಮಾಡೋಕ್ಕಂತ ಬಂದು ಟೀ ಕೇಳಿದರು. ಅಂದರೆ ಎಲ್ಲರನ್ನೂ ಯಾರಿಗೂ ಕೇಳಲ್ಲ, ಅತ್ತೆ ಸ್ವಲ್ಪ ಕ್ಲೋಸ್ ಇರೋರಿಗೆ ಟೀ ಮಾಡಿಕೊಡಿ ಅಜ್ಜಿ ಅಂತ ಕೇಳ್ತಾರೆ. ಹಾಗಾಗಿ ಬಂದು ಕೇಳಿದರು, ಓಕೆ ಅಂತ ಟೀ ಮಾಡಿಕೊಟ್ವಿ. ನೋಡ್ತಾ ಇರ್ಬೋದು, ಅವ್ರಿಗೆ ನೀರು ಜೊತೆಗೆ ಟೀ ಕೊಡೋಣ ಅಂತ ಕೊಡ್ತಾಯಿದ್ದಾರೆ ಅತ್ತೆ. ಹಾಗೆ ಒಂಚೂರು ಕ್ಲಿಪ್ ತೊಗೊಳ್ಳೋಣ ಅಂತ ತಗೊಂಡೆ. ಇಲ್ಲಿ ಸಾಂಬಾರಿಗೆ ನೋಡ್ತಾ ಇರ್ಬೋದು, ಹೋಳಿಗೆ ಸಾಂಬಾರಿಗೆ ಸೂಪರಾಗಿ ಬರುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಮಾಡ್ತಾರೆ, ಬಟ್ ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡ್ತಾರಲ್ವ, ಹಾಗಾಗಿ ಚೂರು ಚೂರು ಚೇಂಜಸ್ ಇದ್ದೇ ಇರುತ್ತೆ. ಹೋಳಿಗೆ ಸಾಂಬಾರು ಅಂತಂದರೆ ಬೆಲ್ಲ ಇಲ್ಲ ಅಂತಂದರೆ ಹೋಳಿಗೆ ಸಾಂಬಾರೇ ಅನ್ಸೋದಿಲ್ಲ ಅದು. ಬೆಲ್ಲ ಅಂತೂ ಸಿಕ್ಕಾಪಟ್ಟೆ ಬೆಲ್ಲ ಹಾಕ್ತೀವಿ, ಅಂದರೆ ರುಚಿಗೆ ತಕ್ಕಷ್ಟು.
ಕೊಬ್ಬರಿ, ಒಣಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕರಿಬೇವು ಮತ್ತು ಜೀರಿಗೆ ಎಲ್ಲನೂ ಫ್ರೈ ಮಾಡಿಕೊಂಡು ಈ ರೀತಿ ಮಿಕ್ಸಿ ಮಾಡಿಕೊಂಡು ಸಣ್ಣಗೆ ರುಬ್ಕೊಂಡು ಸಾಂಬಾರು ಮಾಡಿದರೆ ಹೋಳಿಗೆ ಸಾಂಬಾರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಹೋಳಿಗೆ ಸಾಂಬಾರೆಲ್ಲ ರೆಡಿ ಆಯಿತು. ಇಲ್ಲಿ ಹೂರಣ ರುಬ್ಬೋದಕ್ಕೆ ಅಂತಂದ್ಬಿಟ್ಟು ಗ್ರೈಂಡರ್ಗೆ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಸಾಂಬಾರು ಕಲರ್ಫುಲ್ಲಾಗಿ ಬಂದಿದೆ. ಜೊತೆಗೆ ಹೂರಣ ರುಬ್ಬಿ ಹೋಳಿಗೆ ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು. ಅಕ್ಕ ಮಾತ್ರ ಬರಲೇ ಇಲ್ಲ, ನೈಟ್ ಆದರೂ ಕೂಡ ಬರಲಿಲ್ಲ ಅವರು. ಯಾಕಪ್ಪ ಅಂತಂದರೆ ನಮ್ಮ ದೊಡ್ಡಮ್ಮರ ಮನೆಗೆ ಸೆಲೆಬ್ರೇಷನ್ <laughs> ಮಾಡೋಕ್ಕಂತ ಹೋದರು, ಬರಲಿಲ್ಲ. ಹಂಗಾಗಿ ನಾವೇ ಹೋಳಿಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ನೆಕ್ಸ್ಟ್ ಡೇ ಬಂದು ಮತ್ತು ಅವ್ರಿಗೆ ಒಂದಿಷ್ಟು ಹೋಳಿಗೆ ಉಳಿಸಿದ್ವಿ, ಹಾಗಾಗಿ ಮಾಡಿಕೊಟ್ವಿ. ಇಲ್ಲ ಏನಪ್ಪ ಅಂತಂದರೆ ಹೋಳ್ಗೆ ಅವರಲ್ಲಿ ಹೋಗ್ತಾರೆ ಅಂತಂದರೆ ನಾವು ಹೋಳಿಗೆ ಮಾಡ್ತಾಯಿರಲಿಲ್ಲ. ಬಟ್ ಅವರು ಅಲ್ಲಿ ಹೋಗ್ಬಿಟ್ರಲ್ವ, ಕರೆದ್ರು, ಫೋರ್ಸ್ ಮಾಡಿ ಕರೆದ್ರು, ಬರಲ್ಲ ಅಂದರೆ ಫೋನೇ ಕಟ್ ಮಾಡಿದರು. ಹಂಗಾಗಿ ಹೋದರು. ಇನ್ನು ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ನಾವೇ ಹೋಳಿಗೆ ಮಾಡ್ಕೊಂಡು ತಿಂದ್ವಿ. ನೋಡ್ತಾ ಇರ್ಬೋದು, ಈ ರೀತಿ ಹೋಳಿಗೆ ಬಂದಿದೆ. ತುಂಬ ಚೆನ್ನಾಗಿ, ತುಂಬ ಸೂಪರಾಗಿ, ಮೃದುವಾಗಿ ಹೋಳಿಗೆ ರೆಡಿ ಆಯಿತು ಸ್ನೇಹಿತರೆ. ಓಕೆ, ನೋಡ್ತಾ ಇರ್ಬೋದು ನಂದು ಹೋಳಿಗೆ, ಮಾವಿನಕಾಯಿ ಶ್ರೀಕರಣಿ, ಜೊತೆಗೆ ಕೋಸಂಬರಿ. ಇಲ್ಲಿ ನನ್ನ ಸ್ಟೂಡೆಂಟು ಮಿಷಿನ್ ತೊಗೊಂಬಂದಿದ್ರು, ಹೊಸ ಮಿಷಿನ್ನು.
ಅಂದ ನಮ್ಮ ಗೋಬಿರಾಯನ ಕಾಲದ್ದು.
ಅದನ್ನು ರಿಪೇರಿ ಮಾಡಬೇಕಂತಂದರೆ ಹೊಸ ಮಿಷಿನ್ನೇ ಸ್ವಲ್ಪ ಸ್ಟ್ರಕ್ ಆಗಿಬಿಟ್ಟಿದೆ.
ನನ್ನ ಫೋನ್ ನೋಡಿ ಏನು ಟಾಪು ಬಾಟಮ್ ಎಲ್ಲ ಕಿತ್ತು ಹರ್ಕೊಂಡು ಹೋಗೈತಿ. ಆದರೂ ಅದನ್ನು ಮೇಂಟೈನ್ ಮಾಡ್ತೀನಿ.
ನೋಡ್ತಾ ಇರ್ಬೋದು, ನನ್ನ ಒಂದು ಸ್ಟೂಡೆಂಟು ಕಲ್ತ್ಬಿಟ್ಟು ಈ ರೀತಿ ಲಂಗ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ.
ಸ್ಪೀಕರ್ ಇಡಲಿಲ್ಲ ಅದು ಏನೇನು ಕೇಳಿಸಲ್ಲ ಫೋನು.
ತುಂಬ ಚೆನ್ನಾಗಿ ಬಂದಿದೆ ಲಂಗ ಬ್ಲೌಸು.
ಯಾವ್ದಾರ ಆಗಲಿ. ಕೀಪ್ಯಾಡ ಇದ್ದಿದ್ದು ನಂದು.
ನೋಡಿದ್ರಲ್ವಾ, ಈ ರೀತಿ ಒಂದು ಸ್ಟಿಚ್ ಮಾಡಿದ್ದಾರೆ ಸ್ನೇಹಿತರೆ.
ಇದು.
ಬ್ಲೌಸ್ಗೆ ಬೋಟ್ನೆಕ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಕೆಳಗಡೆ ಫ್ರಿಲ್ ಕೊಟ್ಬಿಟ್ಟು ಹೊಲ್ದಿದ್ದಾರೆ. ಇಲ್ಲಿ ಮೇಲುಗಡೆ ಪಾಟಲ್ಲಿ ಸ್ವಲ್ಪ ಶೋ ಗಿಡ ಮತ್ತು ಜೊತೆಗೆ ಒಂದಿಷ್ಟು ಹೂವು ಹಾಕಿದ್ವಿ, ಹೂವಿನ ಗಿಡ ಹಾಕಿದ್ವಿ. ತುಂಬ ಚೆನ್ನಾಗಿ ಅರಳ್ಕೊಂಡಿತ್ತು. ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅನ್ನಿಸ್ತು. ಇದು ಬ್ರಹ್ಮಕಮಲ ಹೂವು ಗಿಡ ಎಲೆ ಸ್ನೇಹಿತರೆ, ಸ್ವಲ್ಪ ಚಿಗಿತಾ ಇದೆ. ಇನ್ನು ಮಳೆಗಾಲ ಸ್ಟಾರ್ಟ್ ಆಯ್ತಲ್ವ, ಚಿಗುರು ತುಂಬ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು ಈ ದಿನದಲ್ಲೇ ಹಚ್ಚಿದ್ವಿ. ಫಸ್ಟಿಗೆ ಹಚ್ಚಿದ್ವಿ, ಸರಿಯಾಗಿ ಬರಲಿಲ್ಲ. ಇಲ್ಲಿ ನನ್ನ ಸ್ಟೂಡೆಂಟು ಹೊಸ ಮಿಷನ್ ತೊಗೊಂಡ್ಬಂದಿದ್ದಾರೆ, ಆದರೆ ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊಂಬಿಟ್ಟಾರೆ. ಸ್ವಲ್ಪ ಟರ್ನ್ ಹಿಂದೆ ಮುಂದೆ ತುಳಿದ್ಬಿಟ್ಟು ಸ್ಟ್ರಕ್ ಆಗಿಬಿಟ್ಟಿದೆ, ಸೂಜಿ ಸಿಗಾಕೊಂಡ್ಬಿಟ್ಟಿದೆ. ಹಂಗಾಗಿ ಸ್ವಲ್ಪ ಸೂಜಿ ಮೇಲಕ್ಕೆ ಬರ್ತಾ ಇರಲಿಲ್ಲ. ಟ್ರೈ ಮಾಡೋಣ ಅಂತ ನನ್ನನ್ನು ಕರೆದ್ರು. 2-3 ದಿನ ಆಯಿತು, ಬನ್ನಿ ಅಕ್ಕ ಮಾಡಿಕೊಡಿ ಮಾಡಿಕೊಡಿ ಅಂತ. ಓಕೆ ಅಂತಂದ್ಬಿಟ್ಟು ನನಗೆ ಬರುತ್ತಾ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಹೋದೆ. ಸ್ವಲ್ಪ ಟ್ರೈ ಮಾಡಿದೆ, ಬಂತು ಸ್ನೇಹಿತರೆ. ಚೆನ್ನಾಗಿ ಮೂವ್ ಆಯಿತು. ಎಲ್ಲ ಚಕ್ರ ತಿರುಗಿಸ್ಬಿಟ್ಟು ಎಲ್ಲ ಮಾಡಿದೆ. ನಿಮಗೇನಾದ್ರೂ ಈ ಮಿಷನ್ ಬಗ್ಗೆ ಬೇಕು ಅಂತಂದರೆ ಶಿಲ್ಪಾ ಹೇ ಕನ್ನಡ ವ್ಲಾಗ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ಥರದ್ದೊಂದು ಮಿಷನ್ನು ಸ್ವಲ್ಪ ಹಾಳಾಗಿದ್ದರೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಕೇರಿಂಗ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಆಯಿಲೆಲ್ಲ ಹಾಕಿಬಿಟ್ಟು ಥ್ರೆಡ್ಡೆಲ್ಲ ಸಿಗಾಕೊಂಡಿರುತ್ತಲ್ವ, ಅದೆಲ್ಲ ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಕು. ಧೂಳೆಲ್ಲ ಕೂತ್ಕೊಂಡಿರುತ್ತಲ್ವ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಿದ್ರೆ ಮಿಷನ್ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಇವಾಗ ಅವರು ಸ್ಟಿಚಿಂಗ್ ಮಾಡ್ಬೋದು ಸ್ನೇಹಿತರೆ. Thank you for watching.